ಈಗ ನಿಮ್ಮ ಅಧ್ಯಾಯ ಒಂದು, ಸಮಾಜ ವಿಜ್ಞಾನದ ಅಧ್ಯಾಯ ಒಂದು, ಜಗತ್ತಿನ ಪ್ರಮುಖ ಘಟನೆಗಳು. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಖಾಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಇಲ್ಲಿ ಕ್ರೈಸ್ತರ ಪವಿತ್ರ ಗ್ರಂಥ ನೋಡಿ, ಕೈ ಕ್ರೈಸ್ತರ ಪವಿತ್ರ ಗ್ರಂಥ ಬೈಬಲ್. ಮಹಮ್ಮದ್ ಪೈಗಂಬರ್ ಜನಿಸಿದ ಸ್ಥಳ ಮೆಕ್ಕಾ, ಮೆಕ್ಕಾ ನಗರ. ಕುಬ್ಲಾಯ್ ಖಾನ್ ಚಂಗೀಸ್ ಖಾನನ ಮೊಮ್ಮಗ. ಯಾರ ಮೊಮ್ಮಗ? ಚಂಗೀಸ್ ಖಾನನ ಮೊಮ್ಮಗ. ಟರ್ಕರ ಮೂಲ ತುರ್ಕಿಸ್ತಾನ. ಟರ್ಕರ ಮೂಲ ತುರ್ಕಿಸ್ತಾನ.
ಈಗ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿರಿ ಅಂತ ಹೇಳಿದ್ದಾರೆ. ಯೇಸು ಕ್ರಿಸ್ತ ಎಲ್ಲಿ ಜನಿಸಿದರು? ಅವರ ತಾಯಿ ಯಾರು? ನೋಡಿ, ಯೇಸು ಕ್ರಿಸ್ತನು ಬೆತ್ಲೆಹಂ ಅಂದರೆ ಇದು ಇಸ್ರೇಲ್ ದೇಶ, ಈಗಿನ ಇಸ್ರೇಲ್ ದೇಶದ ಬೆತ್ಲೆಹೆಮ್ ಎನ್ನುವಂಥ ಪಟ್ಟಣದಲ್ಲಿ ಜನಿಸಿದರು. ಅವರ ತಾಯಿ ಹೆಸರು ಮೇರಿ. ಅವರ ತಾಯಿ ಹೆಸರು ಮೇರಿ. ಬೆತ್ಲೆಹೆಮ್ ಎನ್ನುವಂಥ ಇಸ್ರೇಲ್ನ ಪಟ್ಟಣದಲ್ಲಿ ಅವರು ಜನಿಸಿದರು. ಇನ್ನು ಕ್ರೈಸ್ತ ಮತದ ಮೂಲ ಗ್ರಂಥ ಯಾವುದು? ಕ್ರೈಸ್ತ ಮತದ ಮೂಲ ಗ್ರಂಥ ಬೈಬಲ್. ಕ್ರೈಸ್ತ ಮತದ ಮೂಲ ಗ್ರಂಥ ಯಾವುದು? ಬೈಬಲ್. ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳು ಯಾವುವು? ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳು: ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು. ನೋಡಿ, ಅವರು ಹೇಗೆ ಹೇಳಿದ್ದಾರೆ, ನಾವೆಲ್ಲ ಮನುಷ್ಯರೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು ಇದ್ದ ಹಾಗೆ ಅಂತ ಯೇಸು ಕ್ರಿಸ್ತ ಹೇಳಿದ್ದಾರೆ. ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕು. ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕು. ನಿಮ್ಮ ನೆರೆಯವನನ್ನು ನಿಮ್ಮಂತೆ ಪ್ರೀತಿಸಿ. ನೋಡಿ, ನೆರೆಹೊರೆಯವರ ಜೊತೆಗೆ ಒಳ್ಳೆಯ ಬಾಂಧವ್ಯವನ್ನು ಹೊಂದಿರಬೇಕು ಅಂತ ಯೇಸು ಕ್ರಿಸ್ತರು ಹೇಳ್ತಾರೆ. ನೋಡಿ, ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸಿ ಅಂತ ಯೇಸು ಕ್ರಿಸ್ತ ಹೇಳ್ತಾನೆ. ಮಾನವ ಸೇವೆಯೇ ದೇವರ ಸೇವೆ. ಮಾನವ ಸೇವೆಯೇ ದೇವರ ಸೇವೆ. ಜನತಾ ಸೇವೆಯೇ ಜನಾರ್ದನ ಸೇವೆ ಅಂತ ಅನ್ನೋದನ್ನು ಕೇಳಿರ್ಬೇಕು ನೀವು. ಅದೇ ರೀತಿ ಮಾನವ ಸೇವೆಯೇ ದೇವರ ಸೇವೆ ಅಂತ ಯೇಸು ಕ್ರಿಸ್ತನು ಹೇಳ್ತಾರೆ. ನೋಡಿ, ಪೋಪ್ ಗುರುಗಳು ಎಂದರೆ ಯಾರು? ಯೇಸು ಕಾಲವಾದ ನಂತರ ಇಟಲಿಯ ರೋಮ್ ನಗರವು ಕ್ರೈಸ್ತರ ಮುಖ್ಯ ಕೇಂದ್ರವಾಗಿ ಬೆಳೆಯಿತು. ಅಲ್ಲಿನ ಪೋಪ್ ಕ್ರೈಸ್ತರ ಪರಮ ಗುರುಗಳಾದರು. ಪೋಪ್ ಅಂದರೆ ಕ್ರೈಸ್ತರ ಪರಮ ಗುರುಗಳು ಅಂತ. ಪೋಪ್ ಅಂದರೆ ಕ್ರೈಸ್ತರ ಪರಮ ಗುರುಗಳು.
ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಕ್ರೂಸೇಡ್ ಯುದ್ಧಗಳಿಗೆ ಮುಖ್ಯ ಕಾರಣ ಯಾವುದು? ಪ್ಯಾಲೆಸ್ತೈನ್ ಅಟೋಮನ್ ಟರ್ಕರ ವಶದಲ್ಲಿತ್ತು. ಆದರೂ ಬಹುಕಾಲದಿಂದ ಕ್ರೈಸ್ತರು ಅಲ್ಲಿಗೆ ಯಾತ್ರೆಗಾಗಿ ಹೋಗಿ ಬರುತ್ತಿದ್ದರು. ಟರ್ಕರು ಜೆರೂಸಲಂ ಯಾತ್ರಿಗಳ ಮೇಲೆ ನಿಷೇಧ ಹೇರಿದ್ದು ಕ್ರೂಸೇಡ್ ಯುದ್ಧಗಳಿಗೆ ಮೂಲ ಕಾರಣವಾಯಿತು. ನೋಡಿ, ಪ್ಯಾಲೆಸ್ತೈನ್ ಅನ್ನು ಅಟೋಮನ್ ಟರ್ಕರು ವಶದಲ್ಲಿ ವಶಪಡಿಸಿಕೊಂಡಿದ್ದರು. ಆದರೂ ಕೂಡ ಕ್ರೈಸ್ತರು ಅಲ್ಲಿಯ ಜೆರೂಸಲಂಗೆ ಯಾತ್ರೆಗೆ ಹೋಗಿ ಬರ್ತಾ ಇದ್ರು. ಅದು ಬಹುಕಾಲದವರೆಗೆ ನಡೆ ನಡೀತಾ ಇತ್ತು. ಆದರೆ ಕೊನೆಗೆ ಟರ್ಕರು ಏನು ಮಾಡಿದ್ರು ಅಂದರೆ, ಇಲ್ಲಿ ಯಾರ್ ಯಾತ್ರಿಗಳು ಯಾರೂ ಬರುವಂತಿಲ್ಲ ಅಂತ ನಿಷೇಧ ಹೇರಿದರು. ಅದೇ ಮುಂದೆ ಕ್ರೂಸೇಡ್ ಯುದ್ಧಗಳಿಗೆ ಮೂಲ ಕಾರಣವಾಯಿತು. ಆರನೇ ಪ್ರಶ್ನೆ ನೋಡಿ, ಮಹಮ್ಮದ್ ಪೈಗಂಬರ್ ಎಲ್ಲಿ ಜನಿಸಿದರು? ಇಸ್ಲಾಮಿನ ಮೂಲ ಗ್ರಂಥ ಯಾವುದು? ನೋಡಿ, ಮಹಮ್ಮದ್ ಪೈಗಂಬರರು ಅರಬ್ ದೇಶದ ಮೆಕ್ಕಾ ನಗರದಲ್ಲಿ ಜನಿಸಿದರು. ಎಲ್ಲಿ ಜನಿಸಿದರು? ಅರಬ್ ದೇಶದ ಮೆಕ್ಕಾ ನಗರದಲ್ಲಿ ಜನಿಸಿದರು. ಇಸ್ಲಾಮಿನ ಮೂಲ ಗ್ರಂಥ ಕುರಾನ್. ಕುರಾನ್ ಇಸ್ಲಾಂ ಧರ್ಮದ ಮೂಲ ಗ್ರಂಥ. ಪ್ರವಾದಿ ಮಹಮ್ಮದರ ಮುಖ್ಯ ಬೋಧನೆಗಳು ಯಾವುವು? ನೋಡಿ, ಪ್ರವಾದಿ ಮಹಮ್ಮದರ ಮುಖ್ಯ ಬೋಧನೆಗಳು ಯಾವುವು ಅಂತ ಕೇಳಿದ್ದಾರೆ. ಅಲ್ಲಾನ ಹೊರತು ಬೇರೆ ದೇವರಿಲ್ಲ. ಅಲ್ಲಾನ ಹೊರತು ಬೇರೆ ದೇವರಿಲ್ಲ. ಮಹಮ್ಮದ್ ಅವರು ದೇವರ ಪ್ರವಾದಿ. ನೋಡಿ, ಎಲ್ಲಿಯೂ ಕೂಡ ಅವರು ನಾನು ದೇವರು ಅಂತ ಹೇಳ್ಕೊಂಡಿಲ್ಲ. ಅವರು ನಾನು ಒಬ್ಬ ದೇವರ ಪ್ರವಾದಿ, ದೇವರು ಹೇಳಿದ್ದನ್ನು ಹೇಳುವವನು, ದೇವದೂತ ಅನ್ನುವ ಹಾಗೆ ಮೊಹಮ್ಮದ್ ಪೈಗಂಬರರು ಹೇಳ್ಕೊಂಡಿದ್ದಾರೆ. ಅಲ್ಲಾನ ಹೊರತು ಬೇರೆ ದೇವರಿಲ್ಲ, ಮೊಹಮ್ಮದ್ ಅವರು ದೇವರ ಪ್ರವಾದಿ. ದೇವರನ್ನು ಮೂರ್ತಿಯ ರೂಪದಲ್ಲಿ ಪೂಜಿಸಬಾರದು. ನೋಡಿ, ಮೂರ್ತಿ ಪೂಜೆಯನ್ನು ಅವರು ನಿರಾಕರಿಸ್ತಾರೆ. ದೇವರನ್ನು ಮೂರ್ತಿಯ ರೂಪದಲ್ಲಿ ಪೂಜಿಸಬಾರದು. ಪ್ರತಿಯೊಬ್ಬ ಮುಸಲ್ಮಾನನೂ ದೇವರ ಸೇವಕನಾಗಬೇಕು, ಪ್ರಾಮಾಣಿಕನಾಗಿರಬೇಕು. ನೋಡಿ, ಪ್ರತಿಯೊಬ್ಬ ಮುಸಲ್ಮಾನನು ದೇವರ ಸೇವಕನಾಗಬೇಕು, ಪ್ರಾಮಾಣಿಕನಾಗಿರಬೇಕು. ಆತ ಲಂಚ ರುಶ್ವತ್ತುಗಳನ್ನು ತಗೋಬಾರ್ದು, ಬಡ್ಡಿ ಹಣಕ್ಕೆ ಆಸೆ ಮಾಡಬಾರ್ದು, ಹಂದಿ ಮಾಂಸವನ್ನು ತಿನ್ನಬಾರ್ದು ಇತ್ಯಾದಿ ಡಿಟೇಲ್ ಆಗಿ ನಿಮ್ಮ ಪುಸ್ತಕದಲ್ಲಿಯೂ ಕೊಟ್ಟಿದ್ದಾರೆ, ಅದನ್ನು ನೋಡಬಹುದು ನೀವು. ಪ್ರತಿಯೊಬ್ಬ ಮುಸಲ್ಮಾನನು ದಿನಕ್ಕೆ ಐದು ಬಾರಿ ಕಾಬಾದ ದಿಕ್ಕಿಗೆ ಮುಖ ಮಾಡಿ ಪ್ರಾರ್ಥನೆ ಮಾಡಬೇಕು. ನೋಡಿ, ಅವರ ಪವಿತ್ರ ಪ್ರದೇಶವಾದಂಥ ಕಾಬಾದ ದಿಕ್ಕಿಗೆ ಮುಖ ಮಾಡಿ ಪ್ರಾರ್ಥನೆ ಅಂದರೆ ನಮಾಜ್ ಮಾಡಬೇಕು. ಪ್ರತಿಯೊಬ್ಬ ಮುಸಲ್ಮಾನನು ದಿನಕ್ಕೆ ಐದು ಬಾರಿ ಕಾಬಾದ ದಿಕ್ಕಿಗೆ ಮುಖ ಮಾಡಿ ಪ್ರಾರ್ಥನೆ ಮಾಡಬೇಕು.
ನೋಡಿ, ಮುಂದಿನ ಪ್ರಶ್ನೆ, ಅರಬ್ಬರ ಯಾವುದಾದರೂ ಎರಡು ಕೊಡುಗೆಗಳನ್ನು ಹೇಳಿ. ಅರಬ್ಬರ ಯಾವುದಾದರೂ ಎರಡು ಕೊಡುಗೆಗಳನ್ನು ಹೇಳಿ ಅಂತ ಕೇಳಿದ್ದಾರೆ. ಅರಬ್ಬರು ಗ್ರೀಕ್, ರೋಮನ್ ಮತ್ತು ಭಾರತೀಯ ಜ್ಞಾನ ವಿಜ್ಞಾನಗಳನ್ನು ಅರಗಿಸಿಕೊಂಡು ತಮ್ಮ ನಾಗರಿಕತೆಯನ್ನು ಶ್ರೀಮಂತಗೊಳಿಸಿದರು. ಅರಬರು ಗ್ರೀಕ್, ರೋಮನ್ ಮತ್ತು ಭಾರತೀಯ ಜ್ಞಾನ ವಿಜ್ಞಾನಗಳನ್ನು ಅರಗಿಸಿಕೊಂಡು ತಮ್ಮ ನಾಗರಿಕತೆಯನ್ನು ಶ್ರೀಮಂತಗೊಳಿಸಿದರು. ನೋಡಿ, ಒಳ್ಳೆಯ ಜ್ಞಾನ ಎಲ್ಲಿಂದಾದರೂ ಬರಲಿ, ಅದನ್ನು ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಅರಬ್ಬರು ಜಗತ್ತಿನ ಎಲ್ಲ ಒಳ್ಳೆಯ ಜ್ಞಾನ ವಿಜ್ಞಾನಗಳನ್ನು ಅರಗಿಸಿಕೊಂಡು ತಮ್ಮ ನಾಗರಿಕತೆಯನ್ನು ಶ್ರೀಮಂತಗೊಳಿಸಿದರು. ಅರಬರು ಬೀಜಗಣಿತ, ರಸಾಯನಶಾಸ್ತ್ರ ಮತ್ತು ಖಗೋಳಶಾಸ್ತ್ರಗಳಿಗೆ ಮಹತ್ವದ ಕೊಡುಗೆಯನ್ನಿತ್ತರು. ಅವರು ಬೀಜಗಣಿತ, ರಸಾಯನಶಾಸ್ತ್ರ ಮತ್ತು ಖಗೋಳಶಾಸ್ತ್ರಗಳಿಗೆ ಮಹತ್ವದ ಕೊಡುಗೆಯನ್ನು ಇತ್ತರು. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಕುಬ್ಲಾಯ್ ಖಾನ್ ಯಾರು? ಕುಬ್ಲಾಯ್ ಖಾನ್ ಯಾರು? ಒಂಬತ್ತನೇ ಪ್ರಶ್ನೆ, ಕುಬ್ಲಾಯ್ ಖಾನ್ ಚಂಗೀಸ್ ಖಾನನ ಮೊಮ್ಮಗ. ನೋಡಿ, ಇದು ಮಂಗೋಲರ ಬಗ್ಗೆ. ಮಂಗೋಲರ ಚಂಗೀಸ್ ಖಾನ್, ಚಕ್ರವರ್ತಿ ಚಂಗೀಸ್ ಖಾನನ ಮೊಮ್ಮಗ ಕುಬ್ಲಾಯ್ ಖಾನ್. ಈತ ಚೀನಾ ದೇಶದ ಚಕ್ರವರ್ತಿಯಾಗಿ ಕುಬ್ಲಾಯ್ ಖಾನ್ ಮೆರೆದನು, ಮರೆದನು ಅಂತಾಗಿದೆ, ಅದು ಮೆರೆದನು ಅಂತ ಆಗಬೇಕು, ಮೆರೆದನು. ಉತ್ತಮ ಆಡಳಿತಗಾರ, ದಯಾಳು ಸಾಮ್ರಾಟ. ಇವನು ಉತ್ತಮ ಆಡಳಿತಗಾರ ಆಗಿದ್ದ. ನೋಡಿ, ಚಂಗೀಸ್ ಖಾನ್ ತುಂಬಾ ಕ್ರೂರಿಯಾಗಿದ್ದ, ಆದರೆ ಅವರ ಮೊಮ್ಮಗನಾದಂಥ ಕುಬ್ಲಾಯ್ ಖಾನ್ ಉತ್ತಮ ಆಡಳಿತಗಾರ ಆಗಿದ್ದ, ದಯಾಳು ಸಾಮ್ರಾಟ ಆಗಿದ್ದ. ಇವನು ಅನೇಕ ಜನಪರ ಕಾಮಗಾರಿಗಳನ್ನು ಕೈಗೊಂಡನು. ಕ್ಷಾಮಗಳು ತಲೆದೋರಿದಾಗ ಹಸಿದವರಿಗೆ ಅನ್ನದಾನ ಮಾಡಿದನು. ಕಲೆ ಮತ್ತು ವಿದ್ವಾಂಸರಿಗೆ ಪ್ರೋತ್ಸಾಹ ನೀಡಿದನು. ನೋಡಿ, ಇವನು ಕಲೆ ಮತ್ತು ವಿದ್ವಾಂಸರಿಗೆ ಕೂಡ ಪ್ರೋತ್ಸಾಹ ನೀಡಿದ. ಕ್ಷಾಮಗಳು ಅಂದರೆ ಬರ ಬಂದಾಗ ಹಸಿದವರಿಗೆ ಅನ್ನದಾನ ಮಾಡಿದ. ಹೀಗೆ ಅನೇಕ ಜನಪರ ಕಾಮಗಾರಿಗಳನ್ನು ಕೂಡ ಕೈಗೊಂಡು ಉತ್ತಮ ದೊರೆ ಅಂತ ಅನಿಸ್ಕೊಂಡ. ಮುಂದಿನ ಪ್ರಶ್ನೆ ನೋಡಿ, ಅಟೋಮನ್ ಟರ್ಕರ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಕೇಳಿದ್ದಾರೆ. ಹತ್ತನೇ ಪ್ರಶ್ನೆ, ಅಟೋಮನ್ ಟರ್ಕರು ಅಲೆಮಾರಿ ಜನಾಂಗಕ್ಕೆ ಸೇರಿದವರು. ಅಂದರೆ ಒಂದು ಕಡೆ ನಿಂತಲ್ಲಿ ನಿಲ್ಲುವವರಲ್ಲ, ಅಲೆಮಾರಿಗಳು ಇವರು. ಅಲ್ಲಿಂದ ಇಲ್ಲಿಗೆ ಅಲಿತಾ ತಿರುಗುವಂಥ ಜನಾಂಗ. ಇವರ ಮೂಲಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ. ಇವರ ಮೂಲಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ. ಇವರು ಇಸ್ಲಾಂನ ಅನುಯಾಯಿಗಳು. ನೋಡಿ, ಇವರು ಇಸ್ಲಾಂನ ಅನುಯಾಯಿಗಳು. ಮಂಗೋಲರ ಕುಬ್ಲಾಯ್ ಖಾನನ ಸಾಮ್ರಾಜ್ಯದ ಅವನತಿಯ ನಂತರ ಟರ್ಕರು ಸುತ್ತಮುತ್ತಲಿನ ವಿಶಾಲವಾದ ಪ್ರದೇಶಗಳನ್ನು ಆಕ್ರಮಿಸಿಕೊಂಡರು. ನೋಡಿ, ಮಂಗೋಲರ ಕುಬ್ಲಾಯ್ ಖಾನ್, ಇದೀಗ ನಾವು ಹಿಂದಿನ ಪ್ರಶ್ನೆಯಲ್ಲಿ ನೋಡಿದ್ವಿ, ಚಂಗೀಸ್ ಖಾನ್ನ ಮೊಮ್ಮಗ ಕುಬ್ಲಾಯ್ ಖಾನ್ ಅಂತ ತುಂಬ ಒಳ್ಳೆಯ ದೊರೆಯಾಗಿದ್ದ ಅಂತ. ಅವನ ಅವನತಿಯ ನಂತರ ಟರ್ಕರು ಸುತ್ತಮುತ್ತಲಿನ ವಿಶಾಲವಾದ ಪ್ರದೇಶಗಳನ್ನು ಆಕ್ರಮಿಸಿಕೊಂಡರು. ಅಟೋಮನ್ ಎಂಬ ಮಿಲಿಟರಿ ರಾಜ್ಯವನ್ನು ಕಟ್ಟಿದರು. ನೋಡಿ, ಈ ಅಟೋಮನ್ ಟರ್ಕರು ಅಟೋಮನ್ ಎಂಬಂಥ ಮಿಲಿಟರಿ ರಾಜ್ಯವನ್ನು ಕಟ್ಟಿದರು. ನೋಡಿ, ಈ ಆಟೋಮನ್ ಟರ್ಕರು ಭಾರತದ ಮೇಲೆ ಆಕ್ರಮಣ ನಡೆಸಿ ಸಂಪತ್ತನ್ನು ಲೂಟಿ ಮಾಡಿ ಸಾಕಷ್ಟು ಸಾವು ನೋವುಗಳಿಗೆ ಅಟೋಮನ್ ಟರ್ಕರು ಕಾರಣರಾದರು. ನೋಡಿ, ಇವರು ಇಷ್ಟಕ್ಕೆ ಸುಮ್ಮನಾಗಲಿಲ್ಲ. ಭಾರತ ಮೇಲೆ ಆಕ್ರಮಣವನ್ನು ನಡೆಸಿ ಇಲ್ಲಿನ ಸಂಪತ್ತನ್ನು ಲೂಟಿ ಮಾಡಿ ಸಾಕಷ್ಟು ಸಾವು ನೋವುಗಳಿಗೆ ಕೂಡ ಈ ಆಟೋಮನ್ ಟರ್ಕರು ಕಾರಣರಾದರು. ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಮುಗಿದವು. ಮತ್ತೆ ಮುಂದಿನ ಪಾಠದೊಂದಿಗೆ ಭೇಟಿಯಾಗೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ನಾವು ಮಾಡುವ ಪಾಠಗಳನ್ನು ನೋಡಿ. ಈಗಾಗಲೇ ನಾನು ಹೇಳಿದಾಗೆ ಕನ್ನಡ, ಹಿಂದಿ, ಇಂಗ್ಲೀಷ್ ಮತ್ತು ಸಮಾಜ ವಿಜ್ಞಾನ, ಕೆಲವು ಸಾರಿ ನಿಮ್ಮ ವಿಜ್ಞಾನ, ಗಣಿತದ ಪಾಠಗಳನ್ನು ಕೂಡ ನಾವು ಮಾಡ್ತಾ ಇರ್ತೀವಿ. ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಬಿಡಿಸ್ತಾ ಇರ್ತೀವಿ. ನೀವೆಲ್ಲ ತಪ್ಪದೆ ನೋಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲ ವಿದ್ಯಾರ್ಥಿಗಳಿಗೂ ವಂದನೆಗಳು.